ಕಲ್ಕುರ ಪ್ರತಿಷ್ಠಾನ ಮಂಗಳೂರು ಸಾವಯವ ಕೃಷಿಕ ಗ್ರಾಹಕ ಬಳಗದ ಸಹಕಾರದೊಂದಿಗೆ ಸಾವಯವ ಕೃಷಿಕರೇ ಬೆಳೆಸಿರುವ ವಿಶಿಷ್ಟ ತಳಿಗಳ ಮಾವು ಹಲಸು ಮೇಳ ಜೂನ್ 21 ಮತ್ತು 22ರಂದು ಕದ್ರಿ Kambala ಮಲ್ಲಿಕಾ ಬಡಾವಣೆಯಲ್ಲಿರುವ ಮಂಜು ಪ್ರಸಾದದ ಆವರಣದಲ್ಲಿ ಆಯೋಜಿಸಲಾಗಿದೆ ಎಂದು ಕಲ್ಕುರ ಪ್ರತಿಷ್ಠಾನದ ಅಧ್ಯಕ್ಷರಾದ ಎಸ್ ಪ್ರದೀಪ್ ಕುಮಾರ್ ಕಲ್ಕುರ ಹೇಳಿದ್ದಾರೆ. ಇವರು ಮಂಗಳೂರಿನಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ನಾಡು ನುಡಿ ಜಾಗೃತಿ ಸಮ್ಮೇಳನ ಸರಣಿ ಕಾರ್ಯಕ್ರಮದ ಅಂಗವಾಗಿ ಕಲ್ಕುರ ಪ್ರತಿಷ್ಠಾನವು ಮಂಗಳೂರಿನ ಸಾವಯವ ಕೃಷಿಕ ಗ್ರಾಹಕ ಬಳಗದ ಸಹಯೋಗದೊಂದಿಗೆ ಮೇಳವನ್ನು ಹಮ್ಮಿಕೊಂಡಿದೆ. ಈ ಮೇಳದಲ್ಲಿ ಬೆಳೆಗಾರರಿಗೆ ಮತ್ತು ಗ್ರಾಹಕರಿಗೆ ಮುಕ್ತ ಅವಕಾಶವನ್ನು ಕಲ್ಪಿಸಲಾಗಿದೆ. 40ಕ್ಕೂ ಅಧಿಕ ಸ್ಟಾಲ್ಗಳಲ್ಲಿ ತಾಜಾ ಹಲಸಿನ ವಸ್ತುಗಳ ಮಾರಾಟವಾಗಲಿದೆ ಎಂದಿದ್ದಾರೆ. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ವಿಜಯಲಕ್ಷ್ಮಿ, ಶರತ್ ಕುಮಾರ್, ಜನಾರ್ದನ ಉಪಸ್ಥಿತರಿದ್ದರು.
ನಮ್ಮ ಈ ವ್ಯವಸ್ಥೆಯಲ್ಲಿ ಯಾವುದೇ ರೀತಿಯ ರಿಫೈನ್ಡ್ ಆಯಿಲ್ ಅಥವಾ ಕೆಮಿಕಲ್ ಕೋಟೆಡ್ನ ವ್ಯವಸ್ಥೆಗಳಿಗೆ ಅವಕಾಶಗಳಿರುವುದಿಲ್ಲ. ಕಂಪನಿ ತಯಾರವಾದಂಥ ವಸ್ತುಗಳಿಗೆ ಮಾರಾಟಕ್ಕೆ ಅವಕಾಶ ಇರುವುದಿಲ್ಲ. ಸ್ವತಃ ಅವರು ಬೆಳೆದಂಥದ್ದು ಮತ್ತು ವಿಷಮುಕ್ತವಾದದ್ದು, ಯಾವುದೇ ಇದು ಪೆಸ್ಟಿಸೈಡ್ ಅಥವಾ ಇಂಥದ್ದು ರಾಸಾಯನಿಕಗಳು ಹಾಕದ ವಸ್ತುಗಳಿಗೆ ಅಲ್ಲಿ ಅವಕಾಶ. ತುಪ್ಪ, ತೆಂಗಿನೆಣ್ಣೆ, ಕರಿದ ಪದಾರ್ಥಗಳಾದರೆ ಅದು, ಅಥವಾ ಯಾವುದೇ ಕಡಲೆ ಎಣ್ಣೆ, ಎಳ್ಳೆಣ್ಣೆ, ಈ ಸಾಸಿವೆ ಎಣ್ಣೆ, ಇಂಥ ವ್ಯವಸ್ಥೆಗಳು ರಿಫೈನ್ಡ್ ಆಯಿಲ್ ಆಗಲಿ ಡಾಲ್ಡ್ ಆಗಲಿ ಖಂಡಿತವಾಗಿ ಅದಕ್ಕೆ ಯಾವುದಕ್ಕೂ ಪ್ರವೇಶವೇ ಇಲ್ಲ ಆ ವ್ಯವಸ್ಥೆಗಳು ನಮ್ಮ ವ್ಯವಸ್ಥೆಗಳಲ್ಲಿ. ಈ ತರಹದ ಒಂದು ಜನರಿಗೆ ಆರೋಗ್ಯವಂತವಾದಂತಹ ಒಂದು ವಸ್ತುಗಳನ್ನು ಕೊಡುವರೆ ನಾಡಿದ್ದು 21 ಶನಿವಾರ ಮತ್ತು 22 ಆದಿತ್ಯವಾರ 2 ದಿನಗಳ ಪೂರ್ತಿ ಹೊರಗಡೆ ಬಂದಂತ ರೈತರುಗಳ ಒಂದು ಸಮುಚ್ಚಯದಲ್ಲಿ, ಸಮಸ್ಯೆಯಲ್ಲಿ 21ನೇ ತಾರೀಕು 20ನೇ ತಾರೀಕಿಗೆ ಸಂಜೆ ಬರ್ತಾರಲ್ವ ಅವರು, ಸಂಜೆ.